ಸರ್, ಈಗ JDS ಅವ್ರು ಹೇಳ್ತಿರೋದು Siddaramaiah ಅವ್ರ ಜೊತೆ ಜನತಾದಳದಿಂದ ಬಂದವರು ಅಂತ ಸರ್, ಸೀನಿಯರ್.
Siddaramaiah ನವ್ರದ್ದು ಒಂದು ಎಲ್ಲ ಇದರಲ್ಲಿ ಕೂಡ ಭಾಳ ಒಂದು ಸ್ಪೆಷಲ್ ಕೇಸಸ್ ಇರ್ತದೆ. ನಾನು Siddaramaiah ಜೊತೆ ಹೋಲಿಕೆ ಮಾಡಿಕೊಂಡ್ರೆ ತಪ್ಪಾಗುತ್ತೆ. Siddaramaiah ಭಾಳ ದೊಡ್ಡ ವ್ಯಕ್ತಿತ್ವ, ದೊಡ್ಡ ನಾಯಕರು ಇವತ್ತಿನ ದಿವಸ ಅವ್ರು ಬಂದಿದ್ದಾರೆ, ತೊಗೊಂಡಿದ್ದೀವಿ. ನಾನು ಅದನ್ನು ಕೂಡ ನೋಡಿದೆ, ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ಒಂದು ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ನಿಮ್ಮ ಮೂಲಕ ಹಿಂದೆನೂ ಕೊಟ್ಟಿದ್ದೀನಿ, ಇದು ಕಟ್ಟ ಕಡೆಯ ಬಾರಿ. ನಾನು 2004ರಲ್ಲಿ ಏನು ವಿಜುಗೌಡ ಪಾಟೀಲ್ ಏನೋ ನಮ್ಮ ಹೇಳ್ತಾನಲ್ಲ, ಅವನು BJP ಅದಾನ, ಹಂಗೆ ಹೇಳ್ತಾನೋ ಗೊತ್ತಿಲ್ಲ, ನಮ್ಮ ಸಹೋದರ ಬಿಟ್ಟುಕೊಟ್ಟಿದ್ದಾರೆ ಮತಕ್ಷೇತ್ರ ಅಂಥೇಳಿ. ಅವನಿಗೇನು ಸಂಬಂಧ ಗೊತ್ತಿಲ್ಲ ನನಗೆ. ಆದ್ರೆ ಒಂದು ಹೇಳ್ತೀನಿ, 2004ರಲ್ಲಿ SM Krishna ಅವ್ರನ್ನು ನನಗೆ ಕರೆದ್ರು. ಒಂದು ದಿವಸ ನನ್ನ ಕರೆಸಿ ಮಾತನಾಡಿದರು. ಅವ್ರು ಹೇಳಿದರು, MB ಪಾಟೀಲ್ರ ನನಗೆ ಅಪ್ಪುನೇ ಅಂತ ಕರಿತಿದ್ರು. 2004ರಲ್ಲಿ SM Krishna ಅವರು ನನಗೆ ಕರೆಸಿದ್ರು, ಕರೆಸಿ ಮಾತನಾಡಿದರು. ಮಾತನಾಡಿ ಹೇಳಿದರು, ಹೀಗೆ ನನಗೆ ಶಿವಾನಂದ ಪಾಟೀಲರು ಮತ್ತು ಸೋರ್ಗಾಮಿಯವರು, ಶಿವಾನಂದ ಪಾಟೀಲರು ಅವಾಗ ಶಾಸಕರಾಗಿದ್ದರು, ಶಿವಾನಂದ ಪಾಟೀಲರು ಸೋರ್ಗಾಮಿಯವರು ನನ್ನ ಭೇಟಿಯಾಗಿದ್ದರು. ಅವರು ಪಕ್ಷ ಸೇರಬೇಕಂತಾರೆ, ನಿನ್ನ ಅಭಿಪ್ರಾಯ ಏನು ಅಂತ ಹೇಳಿದರು. ಅಂತ ನನ್ನ ಅಭಿಪ್ರಾಯ ಏನೂ ಇಲ್ಲ, ನಮ್ಮದು ಅದು ರಾಜಕೀಯ ಒಂದಿದು ಇದೆ, ನನ್ನೇನು ಅದ್ರಾಗ ಅಭಿಪ್ರಾಯ ಇಲ್ಲ, ನನ್ನ ಮತಕ್ಷೇತ್ರ ಅಷ್ಟೇ ನನ್ನದು ಇಂಟ್ರೆಸ್ಟು, ಅದು ಬಿಟ್ಟು ನಾನೇನು ಇಂಟ್ರೆಸ್ಟ್ ಇಲ್ಲ. ಅವ್ರು ನೀವು ಕರೆದು ಮಾತಾಡ್ರಿ ಅಂದರು. ನಾನೇ ಕರೀಲಿ ಅಂತ ಕೇಳಿ, ನಿಮ್ಮನ್ನು ಬಂದು ಭೇಟಿಯಾಗಿದ್ದಾರೆ, ನೀವು ಹೇಳ್ರಿ ಏನು ಅಂತೇಳಿ. ಇಲ್ಲ, ಆ್ಯಸ್ ಅ ಲೀಡರ್ ನೀವು as a member, ex member of parliament, ಇದು ನೀವು ಆ್ಯಸ್ ಅ ಅಲ್ಲಿ ರಿಪ್ರೆಸೆಂಟ್ ಮಾಡೋದ್ರಿಂದ ಬಿಜಾಪುರ ಜಿಲ್ಲೆಯಿಂದ ಕರೆದು ಮಾತಾಡ್ರಿ ಅಂತ ಹೇಳಿದ್ರು. ನಾನು ಶಿವಾನಂದ ಪಾಟೀಲ್ರಿಗೆ ಸೋರ್ಗಾವ್ರಿಗೆ ಕರೆದೆ. ಬೇಕಾದ್ರೆ ಸೋರ್ಗಾವರಿಗೂ ಕೂಡ ಇದ್ದಾರೆ, ಆರೋಗ್ಯವಂತರಾಗಿದ್ದಾರೆ, ಹಿರಿಯರಿದ್ದಾರೆ. ಅವರಿಬ್ಬರನ್ನೂ ಕರೆಸಿದೆ. ಕರೆಸಿದ ಆತನು ಹೇಳಿದೆ, SM Krishna ಅವರು ನಿಮ್ಮನ್ನು ಕರೆದು ಮಾತನಾಡಂಥೇಳಿ ನನಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನಿಮ್ಮನ್ನು ಕರೆದಿದ್ದೀನಿ, ಹೀಗೆ ತಾವು ಭೇಟಿಯಾಗಿದ್ರಂತೆ ಏನು ಅಂತೇಳಿ. ನನ್ನ ಕೇಳಿದ್ರು, ನಿಮ್ಮ ಇಂಟ್ರೆಸ್ಟ್ ಏನು? ನಮ್ಮ ಇಂಟ್ರೆಸ್ಟ್ ಏನಲ್ಲಪ್ಪ, ನಾನು ಮತ್ತೆ ನಾನು ಹೇಳಿದ್ದೀನಿ ಅವ್ರಿಗೆ, ಅವರು SM Krishna ಅವ್ರಿಗೆ ಅಂತ ಹೇಳಿದ್ರು. ಆಮ್ಯಾಗೆ ಇವರು ಯಾರು ಅದು ನಮ್ಮ ಶಿವಾನಂದ ಪಾಟೀಲರು, ನಾನು ಅವ್ರ ಜೊತೆನೇ ಮಾತಾಡಬೇಕು ಅಂದರು. ಮತ್ತು ಅವ್ರ ಜೊತೆನೇ ಮಾತಾಡ್ಬೇಕು, ಅವ್ರ ಜೊತೆ ಮಾತಾಡಿ, ಅವ್ರ ಜೊತೆ ಮಾತಾಡಬೇಕು ಅಂತ ಹೇಳಿದ್ರು. ಆಯಿತು, ಅವ್ರ ಜೊತೆ ಮಾತಾಡಿ ಅಂತ ಹೇಳಿದ್ರು. ಮುಂದೆ ನಾನು SM Krishna ಅವ್ರಿಗೆ ಹೇಳಿದೆ, ಸರ್ ಅವ್ರು ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮ ಜೊತೆ ಮಾತಾಡಿ. ಆಗಿದ್ದು ಇಷ್ಟು. ನಾನೇನೋ ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ರಿ ಅಂತ ಕೇಳಿಲ್ಲ, ಬರಬೇಡ ಅಂತಲೂ ಹೇಳಿಲ್ಲ, ವಿರೋಧನೂ ವ್ಯಕ್ತಪಡಿಸಿಲ್ಲ. ಅವರು SM Krishna ಅವ್ರು ಹೇಳಿದ ಪ್ರಕಾರ ಕರೆದಿದ್ದೆ, ಮಾತನಾಡಿದೆ, ಅವ್ರ ಜೊತೆನೇ ಮಾತಾಡಬೇಕು ಅಂದರು. ಮಾತಾಡಿ ಅಂತ ಹೇಳಿದೆ ನಾನು. SM Krishna ಅವ್ರಿಗೆ ನೀವು ಮಾತಾಡಿ ಅಂತೇಳಿ.
ಇಷ್ಟಾಯ್ತಾ? ಮುಂದೆ ಅವರು ಅವ್ರವ್ರ ಮಾತುಕತೆ ಏನಾಯಿತು ನನಗೆ ಗೊತ್ತಿಲ್ಲ. ತದನಂತರ ಅವರು ಬಾಗೇವಾಡಿಯಿಂದ ಸ್ಪರ್ಧೆ ಮಾಡಿದರು. ಇದು 2004ನಲ್ಲಿ. ಮತ್ತು 2008 4ರಲ್ಲಿ ಇವರು ಕ್ಯಾಂಡಿಡೇಟ್ ಆಗಿದ್ರು. ಯಾರು? ಬಹುಶಃ ರುದ್ರಗೌಡರಾಗಿದ್ದರು. ನನ್ನ ವಿರೋಧ MS ರುದ್ರಗೌಡರು BJPಯಿಂದಾರ, ಜನತಾದಳದಿಂದ ಯಾರಾಗಿದ್ರು ಅವಾಗ ನಂಗೆ ಗೊತ್ತಿಲ್ಲ,
MS Rudra. ಹೌದು ಸರ್. ಇಲ್ಲ ಸರ್, ಜನತಾ ಸಂಯುಕ್ತ ಅದು ಇದು ಇತ್ತು, ಕೊಯ್ಲೇಷನ್ ಆಗಿತ್ತು ಸರ್ ಅವಾಗ.
ನನಗೂ ನೆನಪಿಲ್ಲ ಅದು. ಹಾಂ, ಕೋಯಲ್ಶಿತ್. ಮುಂದೆ 2004 ಆಯಿತಾ? 8ರಿಂದ ಇಲ್ಲಿವರೆಗೆ 4 ಬಾರಿ ನನ್ನ ವಿರುದ್ಧ ಯಾರು ಕ್ಯಾಂಡಿಡೇಟ್ ಅದಾರೆ ನಿಮ್ಗೆ ಗೊತ್ತು. 2 ಬಾರಿ BJPಯಿಂದ, 2 ಬಾರಿ ಜನತಾದಳದಿಂದ ಯಾರು ಕ್ಯಾಂಡಿಡೇಟ್ ಆಗಿದ್ದಾರೆ ನಿಮ್ಗೆ ಗೊತ್ತಿದೆ. 4 ಬಾರಿ ಕ್ಷೇತ್ರ ಬಿಟ್ಟು ಕೊಟ್ಟೆ, ಅದನ್ನು ಬಿಟ್ಟು ನಿಮಗೆ ಕ್ಷೇತ್ರ ಬಿಟ್ಟು ಕೊಡತ್ತಾ ಹೇಳಿಲ್ಲ. ಯಾಕೆ ಸುಮ್ಮನೆ ಇದನ್ನು ಇದಕ್ಕೆ ಹಿತೈಷಿ ಹಾಡ್ಬೇಕಂತೀನಿ. ಇದು ಸತ್ಯನೋ ಸುಳ್ಳು ಸೊರ್ಗಾವಿಗೆ ಅವ್ರಿಗೂ ಕೇಳ್ರಿ. ಬೇಕಾದ್ರೆ SM Krishna ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಅವ್ರಿಗೆ ಮೆಮ್ರಿ ಚೆನ್ನಾಗಿತ್ತು ಅಂದ್ರೆ ಅವ್ರು ಕೇಳ್ಬೋದಾಗಿತ್ತು, ಅವ್ರು ನನ್ನ ಹೇಳ್ತಾ ಇರೋದಿಲ್ಲ. ಅದಕ್ಕೆ ಇದು ಬೇಡ. ನಾನು ಈ ಸಂದರ್ಭ ಅಲ್ಲ, ನಾವು ಎಲ್ಲರೂ ಕಾಂಗ್ರೆಸ್ ಪಕ್ಷದಲ್ಲಿ ಒಟ್ಟಾಗಿರಬೇಕಾಗಿದೆ. ಇವತ್ತು Siddaramaiah ನವ್ರನ್ನ ಬೆಂಬಲಿಸಬೇಕಾಗಿದೆ. ಅವ್ರಿಗೆ ನೈತಿಕ ಸ್ಥೈರ್ಯವನ್ನು ತುಂಬಿದೆ, ಅವ್ರು ಭಾಳ ಬಲಿಷ್ಠರಾಗಿದ್ದಾರೆ. ಇವತ್ತು ಈ ಸುಳ್ಳು ಆಪಾದನೆ ಹೇರಿಯನ್ನು BJPಯವ್ರು ಮಾಡ್ತಾಯಿದ್ದಾರೆ. ಅದು ಇವತ್ತು ಸಹ ನ್ಯಾಯದಲ್ಲಿ ಅದು ಬಿದ್ದು ಹೋಗ್ತದೆ, ನ್ಯಾಯ ಸಿಗ್ತದೆ. Siddaramaiah ನವರು ಇನ್ನಷ್ಟು ಬಲಿಷ್ಠರಾಗಿ ಹೊರಬರ್ತಾರೆ. ನಮ್ಮಲ್ಲಿ ಇವತ್ತು ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಅದೆಲ್ಲ ಮುಗಿದ ಮೇಲೆ ಮುಂದೆ ಪಕ್ಷ ತೀರ್ಮಾನ ಏನು ಮಾಡ್ತದೆ, Siddaramaiah ನವ್ರದ್ದೆಲ್ಲ ಪಾಳೆ ಮುಗಿದ ಮೇಲೆ ಮುಂದೊಂದು ದಿನ ಅವ್ರನ್ನ ಇದು ಮಾಡ್ಕೊಂಡು ಆಗ್ಬೇಕಂತ ಯಾವುದು that's the last thing. ಅವರೊಬ್ಬರೇ ಅಲ್ಲ, ಯಾರನ್ನಾರೇ ಕಡೆ ಕಿತ್ಕೊಂಡು ನಾನು ಮುಖ್ಯಮಂತ್ರಿ ಆಗುವಂಥ ದುರಾಸೆ ನನಗಿಲ್ಲ. ಆಸೆ ಇದೆ ನನಗೆ ಮುಖ್ಯಮಂತ್ರಿ ಆಗಬೇಕು, ರಾಜ್ಯದಲ್ಲಿ ಒಳ್ಳೆಯ ಕೆಲಸ ಮಾಡಬೇಕು ಅಂಥೇಳಿ. ಆದರೆ ಇದೆಲ್ಲವೂ ಕೂಡ ಯಾವಾಗ ಆಗ್ತದೆ? ಪಕ್ಷ ನಿರ್ಧಾರ ಮಾಡಬೇಕಾಗ್ತದೆ, ಶಾಸಕರು ಇದು ಮಾಡಬೇಕಾಗ್ತದೆ. ಆ ಟರ್ನ್ ಬಂದಾಗ ಆಗ್ತೇನೆ.
ಸರ್, ಈಗ JDS.